1 ಎಕರೆಗೆ ಬಂದ್ಬಿಟ್ಟು ಎಷ್ಟಾಗುತ್ತೆ ಪೇಪರ್ ಹಾಕ್ಲಿಕ್ಕೆ ಅಂತ ಕೆಲವರು ನನ್ನ ಕೇಳ್ತಿದ್ದಾರೆ. ಇದು ಸಹ 8 ಅಡಿನೇ, ಪೇಪರು ಸಹ 8 ಅಡಿನೇ. ಆ ಒಳ್ಳೆ ಕಾಸು ಆಗೋದಕ್ಕೆ ಎಷ್ಟು ಮೇಂಟೆನೆನ್ಸ್ ಇದೆ ಅಂತ ನೀವು ನೋಡಲ್ಲ, ಹೋಗ್ಬಿಡ್ತದೆ. ಒಂದ್ಸಲಿ ನಿಂತಂದ್ರೆ 2 ದಿನ ಬೇಕಾರೋದಕ್ಕೆ. ಸೊ ಹಂಗಾಗಿ ಹೆವಿ ಮೇಂಟೆನೆನ್ಸ್ ಐತೆ. ಆ ಮೇಂಟೆನೆನ್ಸ್ ಮಾಡಿ ನೀವು ನೋಡ್ಕೊಂತೀರ ಅಂತಂದರೆ ನಿಮಗೆ ಲಾಭ ಕೂಡ ಆಗ್ತೈತೆ, ಇಲ್ಲ ಅಂತ ನಾನು ಹೇಳಿಲ್ಲ. ಸೊ ಮೇಲೆ ಹುಟ್ಟಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಕಲಿಯೋಕೆ ಬಂದಿರೋದು, ಸಾಯೋವರೆಗೂ ಕೂಡ ಕಲಿಯೋದು ಇದ್ದೇ ಇರ್ತದೆ. ಸೊ ಹಂಗಾಗಿ ನಿಮಗೆ ಗೊತ್ತಿರೋದನ್ನ 4 ಜನರೊಂದಿಗೆ ತಿಳ್ಕೊಳ್ಳಿ, ಹಂಚಿ ಅವರಿಂದ ನೀವು ಕೂಡ ಕಲೀರಿ. ಈ ಜಾಗದಲ್ಲೇ ಗೊತ್ತಾಗಲಿ, ಇಲ್ಲಿವರೆಗೂ ಬರೋ ಅವಶ್ಯಕತೆ ಬೇಡ ಅಂತೇಳಿ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಏನಪ್ಪ ಹೇಳಕ್ ಬಂದಿದ್ದೀನಿ ಅಂತಂದರೆ, ತುಂಬ ಜನ ಕಾಮೆಂಟ್ಸಲ್ಲಾಗಿರ್ಬೋದು, ಮೆಸೇಜಲ್ಲಾಗಿರ್ಬೋದು, ನಮ್ಮ ತೋಟಕ್ಕೆ ಬರ್ತೀನಿ ಅಂತ ಮೆಸೇಜ್ಗಳು ಕಾಲ್ಗಳು ಜಾಸ್ತಿ ಆಗ್ಬಿಟ್ಟೈತೆ. ಏನಕ್ಕಪ್ಪ ಅಂತಂದರೆ, ನೋಡಿ, ನಾನು ಈ ಮುಸ್ಕಿನ ವೈಟ್ಗೆ ಹಾಕಿದ್ನಲ್ಲ ಪೇಪರ್, ಈ ಪೇಪರ್ನ ಹಾಕೋದು ಹೆಂಗೆ, ಹಾಕೋದ್ರಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ, ಹಾಕುವ ಒಂದು ಮೆಥಡ್ ಹೇಗೆ ಅನ್ನೋದ್ರ ಬಗ್ಗೆ ತಿಳ್ಕೊಳಕ್ಕೆ ತುಂಬ ಜನ ಕಾಲ್ಸು, ಮೆಸೇಜಸ್ಸು ಮತ್ತು ತೋಟ ಕೂಡ ಬರ್ತಾ ಇದ್ದಾರೆ. ಸೊ ಹಂಗಾಗಿ ನಿಮಗೆ ಇದ್ದಿದ್ದ ಜಾಗದಲ್ಲೇ ಗೊತ್ತಾಗಲಿ, ಇಲ್ಲಿವರೆಗೂ ಬರೋ ಅವಶ್ಯಕತೆ ಬೇಡ ಅಂತೇಳಿ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಈ ಪೇಪರ್ ಎಷ್ಟು ಯಾವ ಬೆಲೆಗೆ ಸಿಕ್ತು ನನಗೆ, ಮತ್ತು ಈ ಸ್ಟಿಕ್ ಬಂದ್ಬಿಟ್ಟು ಏನು ಬೆಲೆ ಸಿಕ್ತು, ಇದನ್ನೆಲ್ಲ ಯಾವ ಥರ ಅಟ್ಯಾಚ್ ಮಾಡೋದು, ನನಗೆ ಗೊತ್ತಿರೋ ಮಾಹಿತಿ ಪ್ರಕಾರ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ. ಈ ಒಂದು ಮುಸ್ಕಿನ ಬೆಳೆ ಅನ್ನೋದು ಒಂಥರ ಜಾಸ್ತಿ ಸೂಕ್ಷ್ಮವಾದ ಬೆಳೆ ಅಂತ ಹೇಳ್ಬೋದು. ಇದು ಒಂದು ಡೆಕೋರೇಷನ್ಗೆ ಯೂಸ್ ಆಗುವಂಥ ಒಂದು ಬೆಳೆ. ನೀವು ನೋಡ್ಬೋದು, ಈ ಥರ ಒಂದು ಹೂವು ಇದು ಆಗಿರುತ್ತೆ ನೋಡ್ರಿ. ಈ ಥರ ಒಂದು ಫ್ಲವರ್ ಸೆಟ್ಟಿಂಗ್ ಎಲ್ಲ ಈ ಥರ ಆಗಿದೆ. ಹೂಗಳೆಲ್ಲ ಇಷ್ಟು ಚೆನ್ನಾಗಿ ಕೂಡ ಇದ್ದಾವೆ. ಇಂಥ ಹೂವದ ಒಳಗಡೆ ನೀರು ಹೋಯ್ತಂದ್ರೆ ಏನಾಗುತ್ತೆ ಗೊತ್ತಾ? ನೀರು ಒನ್ಸು ಇದ್ರ ಒಳಗಡೆ ಹೋಯ್ತಂತಂದರೆ ಇದು ಡ್ರೈ ಆಗಲಿಕ್ಕೆ ಹೆಚ್ಚು ಕಮ್ಮಿ ಒಂದು 2-3 ದಿನ ತಗೊಂತದೆ. ಸೊ ಹಂಗಾಗಿ ನೀರಿದ್ರೆ ಏನು ತೊಂದರೆ ಅಂತಂದರೆ, ಇದರ ಲೈಫ್ ಜಾಸ್ತಿ ಇರೋದಿಲ್ಲ, ಉದ್ರೋಗ್ಬಿಡ್ತೈತೆ, ಡ್ಯಾಮೇಜ್ ಬರ್ತೈತೆ, ಎಕ್ಸ್ಪೋರ್ಟ್ ಮಾಡೋದಕ್ಕೆಲ್ಲ ಆಗಲ್ಲ. ಸೊ ಹಂಗಾಗಿ ನೀರನ್ನ ಅವಾಯ್ಡ್ ಮಾಡಿಕೊಂಡ್ರೆ, ಡ್ರೈ ಎತ್ಕೊಂಡೋದ್ರೆ ಮಾರ್ಕೆಟ್ಗೆ ಒಳ್ಳೆ ರೇಟ್ ಹೋಗುತ್ತೆ. ನೀವೇನಾದರೂ ಇವಾಗ ಒಂದು ಅಂದಾಜಿಗೆ ಹೇಳ್ತೀನಿ, ಡ್ರೈ ಇರೋದು 400 ರೂಪಾಯಿ ಹೋಗ್ತಾ ಇದೆ ಅಂತ ಅಂದ್ಕೊಳ್ಳಿ. ನೀವೇನಾದರೂ ಓಪನ್ ಫೀಲ್ಡಲ್ಲಿ ಅಥವಾ ಮೆಸ್ಸ ಶೇನೆಟಲ್ಲಿ ಹಾಕಿರ್ತಿ ನೋಡಿ, ಈ ಥರ ಶೇನೆಟಲ್ಲಿ ಹಾಕಿರ್ತೀರ, ಪೇಪರ್ ಹಾಕಿರೋದಿಲ್ಲ, ನೆಂದೋಗ್ಬಿಟ್ಟಿರ್ತದೆ. ಈ ನೆಂದೋಗಿರೋ ಏನಾದರೂ ನೀವು ಹೊಸಕೋಟೆ ಮಾರ್ಕೆಟ್ಗೆ ಎತ್ಕೊಂಡೋದ್ರೆ ಬರೀ ಒಂದು 150ರಿಂದ 200 ರೂಪಾಯಿ ಒಳಗಡೆ ನಿಂತೋಗ್ತಾರೆ ನಿಮ್ಮ ಹೂವು. ಯಾಕಂತಂದರೆ ತ್ಯಾಮ ಯಾವ ಕೈ ಒಂದ್ಸಲ ಹಾಕಿದ ತಕ್ಷಣ ಯಾರು ಮುಟ್ಟೋದೇ ಇಲ್ಲ, ನನಗೆ ಎಕ್ಸ್ಪೀರಿಯನ್ಸ್ ಆಗೈತೆ. ಸೊ ಹಂಗಾಗಿ ಇಷ್ಟು ಬಂಡವಾಳ ಹಾಕಿ ಬೆಳೆದಂಥ ರೈತರು ಇದನ್ನ ಈ ಒಂದು ಪೇಪರ್ನ ಸ್ಟಿಕ್ಗಳನ್ನ ಹಾಕ್ಕೊಂಡು ನೀವೇನಾದರೂ ಸೇಫ್ಟಿ ಮಾಡಿಕೊಂಡ್ರೆ ನಿಮಗೆ ಒಳ್ಳೆ ಆದಾಯ ಇರ್ತದೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇದು ಯಾವ ಥರ ಸೆಟ್ಟಿಂಗ್ ಮಾಡೋದು ಏನು ಅಂತಂದರೆ, ನೋಡಿರಿ, ಈ ಒಂದು ಪೇಪರಲ್ಲಿ ತುಂಬ ಕ್ವಾಲಿಟೀಸ್ ಇರ್ತವೆ. ತುಂಬ ಅಂದರೆ ಈ ಥಿಕ್ನೆಸ್ ಮೇಲೆ ಇದು ರೇಟ್ ಕೂಡ ಡಿಪೆಂಡ್ ಆಗಿರ್ತದೆ. ಇದು ನೋಡ್ಬೋದು, ನಾನು ತಂದಿರೋದು ಈ ಥರ ಕ್ವಾಲಿಟಿ, ಅಷ್ಟು ಓವರ್ ಥಿಕ್ನೆಸ್ ಏನಿಲ್ಲ. ಅವ್ರು ಹೇಳಿರೋದು ಮೂರು ಬೆಳೆಗೆ ಬರ್ತೈತೆ ಅಂತ ಕೊಟ್ಟರು, ಬಟ್ 3 ಬೆಳೆಗೆ ಇದು ಬರ್ತದೆ. ಇದು ಇರೋ ಕ್ವಾಲಿಟಿಗೆ 3 ಬೆಳೆಗೆ ಬರ್ತದೆ. ಇದು ರೇಟ್ ಬಂದ್ಬಿಟ್ಟು ಕೆಜಿ ಲೆಕ್ಕ ಸಿಕ್ತು ನನಗೆ. 1 ಕೆಜಿ ಬಂದ್ಬಿಟ್ಟು 180 ರೂಪಾಯಿ, 180 ರೂಪಾಯಿ ಸಿಕ್ತು. ಇನ್ನು ಸ್ಟಿಕ್ಕು ವಿಚಾರಕ್ಕೆ ಬರೋದಾದರೆ, ಈ ಸ್ಟಿಕ್ ಬಂದ್ಬಿಟ್ಟು ಒಂದು 23 ರೂಪಾಯಿ ಬಿತ್ತು. ಇದೊಂದು ಸ್ಟಿಕ್ಕು 8 ಅಡಿದು. ಇದು ಸಹ 8 ಅಡಿನೇ, ಪೇಪರು ಸಹ 8 ಅಡಿನೇ. ಇದು ಸ್ಟಿಕ್ಕು ತಗೊಂಬಂದಿದ್ದೀರಾ, ಪೇಪರು ತಗೊಂಬಂದಿದ್ದೀರಾ, ಈ ಥರ ಸೆಟಪ್ ಕೂಡ ಮಾಡಿದ್ದೀರಾ ಅಂತ ಅಂದ್ಕೊಳ್ಳಿ. ಪೇಪರ್ ಕೊಳ್ಸೋದು ಹೆವಿ ತಲೆನೋವು ಬಂದ್ಬಿಡ್ತದೆ. ಹೆಂಗಪ್ಪ ಅಂತಂದರೆ ನೋಡಿರಿ, ಈ ಸ್ಟಿಕ್ಗಳಾಕ್ಬಿಟ್ಟು ಕಡ್ಡಿಗಳು ಈ ಥರ ಇರ್ತದೆ, ಮೆಸ್ಸಾಗಿರೋದ್ರಲ್ಲಿ ಈ ಥರ ಇರ್ತದೆ. ಇಲ್ಲಿ ಪೇಪರ್ ಕೊಳ್ಸೋದೇ ದೊಡ್ಡ ಸಮಸ್ಯೆ ನೋಡ್ರಿ. ಇವಾಗ ನಾವು ಪೇಪರ್ ಕಟ್ ಮಾಡಿದ್ರೆ ಬಿಡೋಕೆ ಹೋದರೆ ಇಲ್ಲಿ ಸ್ಟ್ರಕ್ ಆಗ್ತೈತೆ, ಏನೋ ಎಲ್ಲ ಇಲ್ಲಿ ಬಂದು ಸ್ಟ್ರಕ್ ಆಗಿ ಮತ್ತು ಈ ಪೇಪರ್ ಇಲ್ಲಿಂದ ಹಿಂಗೆ ಹೋಗ್ತದೆ, ಇನ್ನು ಮಿಕ್ಕಿದ ಕೆಳಗಡೆ ಇವೆಲ್ಲನೂ ನೆನೀತೈತೆ. ಸೊ ಹಂಗಾಗಿ ಅಷ್ಟೊಂದು ಕವರ್ ಆಗೋದಿಲ್ಲ. ಇವಾಗ ನಾನೇನು ಮಾಡಿದೆ ಇದಕ್ಕೆ ಅಂತಂದರೆ ನೋಡ್ರಿ, ಈಗ ಇಲ್ಲಿ ಕಡ್ಡಿ ಐತಲ್ಲ, ಕಡ್ಡಿ ಹತ್ರ ಕೊಯ್ದುಬಿಟ್ಟಿದ್ದೀನಿ. ಕೊಯ್ದುಬಿಟ್ಟು ಈ ಥರ ಕೆಳಗಡೆ ಬಿಟ್ಟಿದ್ದೀನಿ. ಫುಲ್ಲು ಸೇಫ್ ಆಯಿತು, ಈ ಕಡೆ ಕೂಡ ಸೇಫ್ ಆಯಿತು. ಈ ಬಿದ್ದರೆ ಒಂದು 4-5 ಹೂವು ಇಲ್ಲಿ ನೆನಿಬೋದು ಅಷ್ಟೇ, ಅದು ಬಿಟ್ಟು ಎಲ್ಲ ಫುಲ್ಲು ಸೇಫ್ಟಿ ಆಗೈತೆ. ಇಲ್ಲಿ ನೋಡ್ಬೋದು, ಇಲ್ಲಿ ಗಾಳಿಗೆ ಆರಬಾರ್ದು ಇರ್ಬಿಟ್ಟು ಈ ಥರ ಕ್ಲಿಪ್ ಕೂಡ ಹಾಕಿದ್ದೀನಿ. ಈ ಥರ ಕ್ಲಿಪ್ಪುಗಳು ಹಾಕಿರೋದ್ರಿಂದ ಈ ಥರ ಸೇಫ್ಟಿನೂ ಐತೆ. ಇಲ್ಲಿ ಮಳೆ ಬಿದ್ದರೆ ಇದನ್ನು ನೋಡಿ ಸ್ವಲ್ಪ ಹೈಟಾಗಿ ಕಟ್ಬೇಕು. ಇದನ್ನು ಸ್ಟಿಕ್ಕಿಲ್ಲಿ ಕಟ್ಬಿಟ್ಟು ಎರಡು ಮರಕು, ಇಲ್ಲಿ ಎರಡು ಮರಕ್ಕೂ ಎರಡೆರಡು ಎರಡೆರಡು ಕಟ್ ಹಾಕ್ಬಿಟ್ಟು ಸೆಂಟ್ರಲ್ಲಿ ಇಲ್ಲೊಂದು ತಂಗು ಸೆಳಿಬಾರ್ದು, ಪ್ಲಾಸ್ಟಿಕ್ ದಾರ ಬರ್ತದಲ್ಲ ವೈರು ಅಂತ, ಈ ವೈರ್ನ ಎಳಿಗೆ ಇದು ಎಳಿಬೇಕು. ಏನಕ್ಕಪ್ಪ ಅಂತಂದರೆ ಈ ತಂಗು ಸಾಕಿದ್ರೆ ಈಗ ಬಿಡ್ತೈತೆ, ಹಿಂಗೆ ಡೌನ್ ಆಯ್ತು ಅಂತಂದರೆ ಇಲ್ಲಿ ನೀರು ನಿಂತ್ಕೊಂಡು ಹೊಡೆದತ್ತ ಮುಗ್ಗಳೆಲ್ಲನೂ. ಸೊ ಇದನ್ನು ಕಟ್ಟಿದ್ರೆ ಸ್ವಲ್ಪ ವಿ ಶೇಪ್ ಇರ್ಬೇಕು. ಇಲ್ಲಿ ವಿ ಶೇಪ್ ಇತ್ತಂದರೆ ಇಲ್ಲಿ ಬೀಳೋ ನೀರು ಸರ್ರಂತ ಕೆಳಗಡೆ ಬರ್ತದೆ. ಅದನ್ನು ನೋಡಿ ಮಾಡಬೇಕು. ಇಲ್ಲಾಂತಂದರೆ ಪೇಪರ್ ಹಾಕಿ ಲಾಭ ಮಾಡೋಕೆ ಹೋಗಿ ನಷ್ಟ ಆಗ್ಬಿಡ್ತೀರಾ. ನೋಡಿಕೊಂಡು ಸ್ವಲ್ಪ ಕ್ಲೀನಾಗಿ ಪ್ಲ್ಯಾನ್ ಮಾಡಿರಿ. ನಾನು ಫಸ್ಟ್ನೇ ದಿವಸ ಹಾಕಿದ್ದೆ, ಗಿಡಕ್ಕಿಂತ ಒಂದು ಸ್ವಲ್ಪ ಒಂದು 5-6 ಇಂಚ್ ಮೇಲೆ ಹಾಕ್ಬಿಟ್ಟಿದ್ದೆ. ಮಳೆ ಬಂತು ಜೋರಾಗಿ, ಹಂಗೆ ನೀರು ನಿಂತ್ಕೊಂಡ್ಬಿಟ್ಟು ದೇವರನ್ನ ಹೇಳ್ತೀನಿ, ಹೆಚ್ಚು ಕಮ್ಮಿ ಒಂದು 3-4 ಬ್ಯಾಗ್ ಹೂವು ವೇಸ್ಟ್ ಆಗಿಬಿಡ್ತು. ಏನು ಮಾಡೋಕ್ಕಾಗಲ್ಲ, ಅನುಭವ. ಇವಾಗ ಅದಾದಮೇಲೆ ಈ ಥರ ಮಾಡಿದ್ದೀನಿ. ಇವಾಗ ಒಂದು ಚೂರು ಇಲ್ಲಿ ನೀರು ನಿಂತ್ಕೊಳಲ್ಲ, ವಿ ಶೇಪಲ್ಲಿ ಇರ್ತದೆ, ಸರ್ರಂತ ಬಿದ್ದಿದ್ದ ನೀರೆಲ್ಲ ಕೆಳಗಡೆ ಹೋಗ್ತದೆ. ಎಲ್ಲೋ ರೇರು ನೀರು ನಿಂತ್ಕೊಂಡು ಮುಗುಗಳೊಡ್ದೋಗೋದು ಆ ಥರ. ಇವಾಗ ಪರವಾಗಿಲ್ಲ. ಪೇಪರ್ ಏನು ಗುರು ಹಿಂಗೆ ಅರ್ಧ ಹಾಕಿದ್ಯಾ ಅಂತಂದರೆ ನೋಡು, ನಾ ಇಷ್ಟು ದುಡ್ಡು ಖರ್ಚು ಮಾಡಿರೋದು ನನ್ನ ಬೆಳೆನ ಸಾಕಲಿಕ್ಕೆ. ಇಷ್ಟು ದುಡ್ಡು ಖರ್ಚು ಮಾಡಿ ಗಿಡ ನೆನೀತೈತಂತಂದರೆ ನಾನು ಹಾಕಿ ಏನು ಪ್ರಯೋಜನ ಹೇಳಿ? ಅದಕ್ಕೆ ಪೇಪರ್ ಹೋದ್ರೂ ಪರವಾಗಿಲ್ಲ, ನನ್ನ ಬೆಳೆ ಕಾಪಾಡ್ಕೊಬೇಕಂತ ಹೇಳ್ಬಿಟ್ಟು ಈ ಥರ ಹಾಕಿದ್ದೀನಿ. ಹೆಂಗೋ ಮೆಸ್ ಹಾಕಿದ್ರೆ 10 ಅಡಿಗೆ ಒಂದು ಕಡ್ಡಿನೇ ಹಾಕೋದು, ಅದೇ ಮೆಜರ್ಮೆಂಟಿಗೆ ಇವಾಗ ಕೊಯ್ದಿರೋದು. ನೆಕ್ಸ್ಟ್ ಬೆಳೆಗೂ ಆತದೆ, ಏನು ತೊಂದರೆ ಇಲ್ಲ. ಅದೇ ನೀಟಾಗಿ ಎತ್ತಿಟ್ಕೊಬೇಕು. ಮತ್ತು ತುಂಬ ಜನ ಅಂದರೆ ಮೆಸೇಜ್ ಮಾಡಿ ಅಥವಾ ಸಿಕ್ಕದವರೆಲ್ಲ ಕೇಳ್ತಿರ್ತಾರೆ, ಒಳ್ಳೆ ಕಾಸು ಆಗ್ತಿದೆಯಲ್ಲ ಮುಸ್ಕಿನ್ ವೈಟು ಹಂಗೆ ಹಿಂಗಂತ. ಒಂದು ನಿಜ ಹೇಳ್ತೀನಿ ಕೇಳಿ, ಒಳ್ಳೆ ಕಾಸೇನೋ ಆಗುತ್ತೆ, ಇಲ್ಲ ಅಂತ ನಾನು ಹೇಳಿಲ್ಲ. ಆದರೆ ಆ ಒಳ್ಳೆ ಕಾಸು ಆಗೋದಕ್ಕೆ ಎಷ್ಟು ಮೇಂಟೆನೆನ್ಸ್ ಇದೆ ಅಂತ ನೀವು ನೋಡಲ್ಲ. ಭಯಂಕರ ಮೇಂಟೆನೆನ್ಸ್ ಇದೆ. ಒಂದು 2 ಬ್ಯಾಗ್ ಹೂವು ಕಟ್ ಮಾಡ್ಬೇಕಂತಂದರೆ ಸುಮಾರು ಒಂದು 10 ಜನ ಇರಬೇಕು. 10 ಜನದಲ್ಲಿ ಒಂದಿಬ್ಬರು ಪೇಪರ್ಗಳು ಎತ್ತಕ್ಕೆ ಇರಬೇಕು. ಪೇಪರ್ ಎತ್ತಿ ಕಟ್ಕೊಂಡು ಹೋಗ್ತಾ ಇದ್ದು ಹಿಂದೆ ಕಟ್ ಮಾಡೋಕೆ, ಹೂ ಕಟ್ ಮಾಡೋಕ್ಕೆ. ಅದಾದಮೇಲೆ ಇದು ಏನು ಹೂವು ಕಟ್ ಮಾಡಿದ್ದೆಲ್ಲ ಆದಮೇಲೆ ಮತ್ತೆ ಮುಚ್ಚಕ್ಕೆ ಕೂಡ ಒಂದಿಬ್ಬರು ಆಳುಗಳು ಬೇಕು. ಸಡನ್ನಾಗಿ ಅಲ್ಲ ಎತ್ತಿ ಎಲ್ಲ ಕಟ್ ಮಾಡಿರ್ತೀನಿ ಅಂದ್ಕೊಳ್ಳಿ, ಸಡನ್ನಾಗಿ ಮಳೆ ಬಂದ್ಬಿಡ್ತು, ಆವಾಗ ಏನಾಗ್ತದೆ, ನೆಂದೋಗ್ಬಿಡ್ತದೆ. ಒಂದ್ಸಲಿ ನೆಂತಂದರೆ 2 ದಿನ ಬೇಕಾರೋದಕ್ಕೆ. ಸೊ ಹಂಗಾಗಿ ಹೆವಿ ಮೇಂಟೆನೆನ್ಸ್ ಐತೆ. ಆ ಮೇಂಟೆನೆನ್ಸ್ ಮಾಡಿ ನೀವು ನೋಡ್ಕೊಂತೀರ ಅಂತಂದರೆ ನಿಮಗೆ ಲಾಭ ಕೂಡ ಆಗ್ತೈತೆ, ಇಲ್ಲ ಅಂತ ನಾನು ಹೇಳಿಲ್ಲ. ಸೊ ಅದೇನಂತಾರಲ್ಲ, ದುಡ್ಡು ಮಾಡ್ಬೇಕಂತಂದರೆ ಸಲೀಸಾಗಿ ಮಾಡೋಕ್ಕಾಗಲ್ಲ, ರಿಸ್ಕ್ ತೊಗೊಬೇಕು. ರಿಸ್ಕ್ ತೊಗೊಂಡ್ರೇ ದುಡ್ಡು ಮಾಡೋಕ್ಕಾಗೋದು. ಇದರಲ್ಲಿ ಹೆವಿ ರಿಸ್ಕ್ ಐತೆ, ರಿಸ್ಕ್ ತಗೊಂಡು ಮಾಡಿದ್ರೆ ಅಮೌಂಟು ಹಂಗೆ ಐತೆ. ಇದೊಂದೇ ಬೆಳೆ ಅಲ್ಲ, ಬೇರೆ ಬೆಳೆಗಳು ಅಷ್ಟೇ. ಆದಷ್ಟು ನೀವೇನಾದರೂ ನಾನು ರಿಸ್ಕ್ ತೊಗೊತೀನಿ, ರಿಸ್ಕ್ ತೊಗೊಳಕ್ಕೆ ರೆಡಿ ಇದ್ದೀನಿ ಅಂತಂದರೆ ಇಂಥ ಬೆಳೆಗಳಿಗೆ ಬನ್ನಿ. ಇಲ್ಲ ಯಾರೋ ಒಬ್ಬ ಹಾಕ್ಬಿಟ್ಟಾನೆ ಇನ್ಸ್ಟಾಗ್ರಾಮಲ್ಲಿ ಹಾಕ್ತವನೇ ನಾನು ಹಾಕ್ಬೇಕಂತ ದಯವಿಟ್ಟು ಹಾಕೋಕೆ ಹೋಗ್ಬಿಡ್ರಿ. ಮಾಡ್ತೀನಿ ಗುರು ಅಂತ ಬಂದರೆ ಮಾತ್ರ ಮಾಡಿರಿ, ಇಲ್ಲಾಂದರೆ ಈ ಫೀಲ್ಡ್ಗೆ ಬರೋಕೆ ಹೋಗ್ಬೇಡ್ರಿ. 1 ಎಕರೆಗೆ ಬಂದ್ಬಿಟ್ಟು ಎಷ್ಟಾಗುತ್ತೆ ಪೇಪರ್ ಹಾಕ್ಲಿಕ್ಕೆ ಅಂತ ಕೆಲವರು ನನ್ನ ಕೇಳ್ತಿದ್ದಾರೆ, ತುಂಬ ಜನ ಕೇಳ್ತಿದ್ದಾರೆ, ಕೆಲವರಲ್ಲ, ಹೋಗಿದ್ದ ಕಡೆ ಎಲ್ಲ ಕೇಳ್ತವ್ರೆ. 1 ಎಕರೆಗೆ ನೀವೇನಾದರೂ ಈ ಥರ ಪೇಪರ್ ಸಿಸ್ಟಮ್ ಮಾಡಬೇಕು ಅಂತಂದರೆ ನನ್ನ ಪ್ರಕಾರ ಒಂದು 75ರಿಂದ 80, 85, 90 ಸಾವಿರದವರೆಗೂ ಆಗ್ತದೆ. ಡಿಪೆಂಡ್ ಅಪಾನ್ ನೀವು ಹಾಕೋ ಕ್ವಾಲಿಟಿ, ನೀವು ಯೂಸ್ ಮಾಡೋ ಮೆಟೀರಿಯಲ್ ಮೇಲೆ ಡಿಪೆಂಡ್ ಆಗ್ತದೆ. ನೋಡಿ, ಇವಾಗ ಪೇಪರ್ ಹಾಕ್ತೀನಿ, ಈ ಸ್ಟಿಕ್ಕದು ಏನೋ ನಾನು ವ್ಯವಸ್ಥೆ ಮಾಡ್ಕೊತೀನಿ ಅಂತಂದರೆ ನಿಮಗೆ ಒಂದು 25,000 ಉಳೀತದೆ. ಸೊ ಆ ಥರ ನೋಡಿರಿ, ನನ್ನ ಪ್ರಕಾರ ಇದು ವೈರ್ ಹಾಕಲೇಬೇಕು. ಹಾಕಿಲ್ಲ ಅಂತಂದರೆ ತಂಗು ಸಾಕಿದ್ರೆ ಪೇಪರ್ ಹಾಕಿ ವೇಸ್ಟು, ಕೆಳಗಡೆ ಬಂದುಬಿಡ್ತದೆ. ಒಂದು ಈಗ ಎಷ್ಟು, ಒಂದು 300ರಿಂದ 320 kg paper ಬೇಕು 1 ಎಕರೆಗೆ. ಸ್ಟಿಕ್ಗಳು ಬಂದ್ಬಿಟ್ಟು ಒಂದು 800ರಿಂದ 900 ಸ್ಟಿಕ್ಗಳು ಬೇಕು. ನೀವೇ ಲೆಕ್ಕ ಹಾಕೊಂಡ್ರೆ 1 kg ಬಂದ್ಬಿಟ್ಟು 180 ರೂಪಾಯಿ ಬಿತ್ತು. ಒಂದು ಸ್ಟಿಕ್ ಬಂದ್ಬಿಟ್ಟು 8 ಅಡಿದು 23 ರೂಪಾಯಿ ಕೂಡ ಬಿತ್ತು. ನೀವೇ ಕ್ಯಾಲ್ಕುಲೇಷನ್ ಮಾಡ್ಕೊಬೋದು. 180 ರೂಪಾಯಿ ಇಂಟು 320, ಒಂದು 900 ಇಂಟು 23, ಹೆಚ್ಚು ಕಮ್ಮಿ ಒಂದು 75,000 ಆಗ್ಬೋದು. ಪ್ಲಸ್ ಇದು ದಾರಕ್ಕೆ, ಅದಾದಮೇಲೆ ಈ ಕ್ಲಿಪ್ಪುಗಳಿಗೆ ಎಲ್ಲ ಆಗ್ಬಿಡ್ತದೆ ಗುರು. ಒಂದು 90ರಿಂದ 1 ಲಕ್ಷವರೆಗೂ ಮುಟ್ಬಿಡ್ತದೆ. ನಾನು ಬರೀ ಈ ಮೆಟೀರಿಯಲ್ಸ್ಗೆ ಹೇಳಿದ್ದೀನಿ ಅಷ್ಟೇ. ಲೇಬರ್ಸ್ ಕೈಯಲ್ಲಿ ಕೊಟ್ಟು ಮಾಡ್ತೀರಾ ಅಂತಂದರೆ ಇನ್ನೂ ಜಾಸ್ತಿ ಆಗ್ತದೆ. ನಾವು ಲೇಬರೆಲ್ಲ ಇಲ್ಲ, ನಾವು ಸ್ವಂತದವರು ಮತ್ತು ನಮ್ಮ ತೋಟದಲ್ಲಿ ಒಂದೆರಡು ಫ್ಯಾಮಿಲಿ ಇದ್ದಾರೆ ಹಿಂದಿಯವರು, ನಾವೇ ಸೇರಿ ಇದನ್ನು ಹಾಕ್ಕೊತಾ ಇರೋದು. ಹಾಗಾಗಿ ಒಂದು 80-85 ಸಾವಿರ ಒಳಗಡೆ ನನಗೆ ಈ ಒಂದು 1 ಎಕರೆ ಒಂದು ಸಿಸ್ಟಮು ಕಂಪ್ಲೀಟ್ ಆಗೈತೆ. ಮತ್ತು ಈ ಒಂದು ಇದರಿಂದ ಏನು ಅಡ್ವಾಂಟೇಜ್ ಏನಣ್ಣ ಅಂತ ನೀವು ಕೇಳಿದ್ರೆ, ಮೇಯ್ನ್ ಅಡ್ವಾಂಟೇಜ್ ಬಂದ್ಬಿಟ್ಟು ಅದೇನೆ, ಏನೋ ಹೂವು ಆರ್ವಾಸಿ ಇರ್ತದೆ, ರೇಟು ಚೆನ್ನಾಗಿ ಹೋಗ್ತದೆ. ಸೆಕೆಂಡ್ ಅಡ್ವಾಂಟೇಜ್ ಬಂದ್ಬಿಟ್ಟು, ನೀವು ಔಷಧಿ ಹೊಡಿತೀರಾ ಅಂತ ಅಂದ್ಕೊಳ್ಳಿ, ಈ ಮಳೆಗಾಲದಲ್ಲಿ ನೀವೇ ನೋಡ್ಬೋದು, ಇದೇ ಕೊಡ್ತಾ ಇಲ್ಲ, ಬರ್ತಾ ಇರ್ತದೆ, ಧರ್ಮಸ್ಥಳದಲ್ಲಿ ಬಂದಂಗೆ ಬರ್ತಾ ಇರ್ತದೆ. ನೀವು ಒಂದು 10 ನಿಮಿಷ ಫ್ರೀ ಕೊಟ್ಟಾಗ ಈ ಪೇಪರ್ನ ಎತ್ಬಿಟ್ಟು ಮುಂದೆ ಒಂದು ಇಬ್ಬರು ಎತ್ಕೊಂಡು ಹೋಗ್ತಾ ಇರಬೇಕು, ಹಿಂದೆ ಒಬ್ಬರು ಸ್ಪ್ರೇ ಮಾಡ್ಕೊಂಡು ಬರ್ತಾ ಇರಬೇಕು. ಅದರಿಂದ ಇಬ್ಬರು ಇದನ್ನ ಮುಚ್ಕೊಂಡು ಬರ್ತಾ ಇದ್ದರೆ ನೀವು ಹಾಕೋ ಹೊಡೆಯೋಂಥ ಸ್ಪ್ರೇ ಯಾವುದೇ ಕಾರಣಕ್ಕೂ ವೇಸ್ಟ್ ಆಗಲ್ಲ. ಎರಡು. ಅದಾದಮೇಲೆ ಹೂವು ಸ್ವಲ್ಪ ಕ್ವಾಲಿಟಿ ಈ ಟ್ರಿಪ್ಸ್ಗಳಿಂದೆಲ್ಲ ಸ್ವಲ್ಪ ಅವಾಯ್ಡ್ ಆಗಿರ್ತದೆ. ಈ ಒಂದು 3 ಅಡ್ವಾಂಟೇಜ್ ನಿಮಗಿರ್ತದೆ. ಇದರಿಂದ ಡಿಸ್ಅಡ್ವಾಂಟೇಜ್ ಏನಪ್ಪ ಅಂತ ನೀವು ಕೇಳಿದ್ರೆ, ಈ ಒಂದು ಸಿಸ್ಟಮ್ ಮಾಡೋ ಟೈಮಲ್ಲಿ ನೀವೇನಾದರೂ ಎಡವಟ್ಟು ಮಾಡಿದ್ರೆ, ಅಂದರೆ ಏನೋ ನಾನೇನೋ ಮಾಡ್ತೀನಿ ಅಂತ ಏನಾದರೂ ಹೋಗಿ ಏನಾದರೂ ಮಾಡಿದ್ರೆ, ಜೋರಾಗಿ ಮಳೆ ಬಂತು ಅಂತಂದರೆ ನಿಜವಾಗ್ಲೂ ಎಲ್ಲದ್ರ ಮೇಲೆ ನೀರು ಕುತ್ಕೊಂತದೆ. ಒಂದು 10-20 kg ನೀರು ನಿಂತ್ಕೊಂಡ್ರೆ ಇಲ್ಲಿ ಇರ್ತಕ್ಕಂಥ ಮೊಗ್ಗುಗಳೆಲ್ಲ ಒಡೆದೋತವೆ. ಒಡೆದೋಗೋದ್ರ ಜೊತೆಗೆ ಗಿಡನೇ ಅಂದರೆ ಬೆಂಡಾಗ್ಬಿಡ್ತದೆ, ಅವಾಗ ಮೊಗ್ಗುಗಳೆಲ್ಲ ಒಡೆದೋಗ್ಬಿಡ್ತವೆ. ಈ ಒಂದು ಡಿಸ್ಅಡ್ವಾಂಟೇಜ್ ಇರ್ತದೆ. ಮತ್ತು ಹೆವಿ ಬಿಸಿಲು ಏನಾದರೂ ಬೀಳ್ತಾ ಇತ್ತಂದರೆ ಆವಾಗ ಪೇಪರ್ನ ಸ್ವಲ್ಪ ಎತ್ತು ಮೇಲೆ ಇಕ್ಬಿಡ್ರಿ. ಯಾಕಂತಂದರೆ ಓವರ್ ಬಿಸಿ ಆದರೆ ಈ ಪ್ಲಾಸ್ಟಿಕ್ ಫುಲ್ ಬಿಸಿ ಬಂದು ಒಳಗಡೆ ಹೂವು ಡ್ಯಾಮೇಜ್ ಆಗೋ ಚಾನ್ಸಸ್ ಇರ್ತದೆ. ಓವರ್ ಬಿಸಿ ಬಂದಾಗ ಎತ್ತು ಮೇಲೆ ಕಟ್ಟ್ರಿ. ಏನು ಮಳೆ ಇನ್ನೊಂದು 4-5 ಅವರ್ ಮಳೆ ಬರಲ್ಲ ಅನ್ನಂದವಾಗ ನೀವು ಆ ಥರ ಮಾಡಬೇಕು. ಮೋಡ ಐತೆ ಎತ್ತು ಮೇಲೆ ಕಟ್ತೀನಿ ಅಂದರೆ ಮತ್ತೆ ಎಲ್ಲ ನೆಂದೋಗ್ಬಿಡ್ತದೆ. ಅದು ನೋಡಿಕೊಂಡು ಹುಷಾರಾಗಿ ನೀವು ಮಾಡ್ಕೊಬೇಕು. ಏನಾದರೂ ಇದು 1 ಎಕರೆಗೆ ಬುಸ್ಕಿನ ವೈಟಿಗೆ, ಇದು ಬುಸ್ಕಿನ ವೈಟಿಗೆ ಹಾಕ್ಬೇಕಂತ ಏನಿಲ್ಲ. ನೀವು ಓಪನ್ ಫೀಲ್ಡಲ್ಲಿ ಮಾಡಿದ ಇನ್ನೂ ಈಸಿ ಹಾಕೋದು. ಈ ಥರ ಕಟ್ ಮಾಡೋ ಸೀನ್ಗಳೆಲ್ಲ ಇರೋದಿಲ್ಲ. ಸೀದಾ ಎಳ್ಕೊಂಡೋಗ್ಬಿಟ್ಟು ಅದೇ ಥರ ಬಿಟ್ಬಿಟ್ಟು ಸ್ವಲ್ಪ ಒರಿಜಿನಲ್ ಮಾಡಿದ್ರೆ ಓಪನ್ ಫೀಲ್ಡಲ್ಲಿ ಇನ್ನೂ ಈಸಿಯಾಗಿ ಮಾಡ್ಬೋದು. ಯಾರಾದರೂ ಓಪನ್ ಫೀಲ್ಡಲ್ಲಿ ಮಾಡಬೇಕು ಅಂತ ಇದ್ದರೆ ಖಂಡಿತ ಮಾಡ್ಬೋದು. ಕೆಲವರು ನನ್ನ ಕೇಳಿದ್ರು, ಏನು ಗುರು ಇದು ಯಾರಿಗೂ ಗೊತ್ತಿರಲ್ಲ, ನೀನು ಎಲ್ಲರಿಗೂ ತಿಳಿಸ್ಬಿಟ್ಟೆ ಇನ್ಸ್ಟಾಗ್ರಾಮದ ಮುಖಾಂತರ, ಇವಾಗ ಯಾರು ನೋಡಿದ್ರು ROC ಎತ್ಕೊಂಬರ್ತಾವ್ರೆ ನಿನ್ನಿಂದ ಇದೆಲ್ಲನೂ ಹಿಂಗೆ ಮಾಡಬಾರ್ದಾಗಿತ್ತು ನೀನು ಅಂತ. ನೋಡಿ, ನಾನೇನಾದರೂ ಕಲ್ತ್ರೆ ನಾನೊಬ್ಬನೇ, ನನಗೆ ನಾನು ಸ್ವಾರ್ಥಿ ಅಲ್ಲ ನಿಜವಾಗ್ಲೂ. ನನಗೇನಾದರೂ ಒಂದು ಟೆಕ್ನಿಕ್ ಗೊತ್ತಾದರೆ ನಾನು ಎಲ್ಲ ರೈತರಿಗೂ ಹೇಳ್ಕೊತೀನಿ, ನೋಡ್ರ ಹಿಂಗಿಲ್ಲ ಹಿಂಗೆ ಮಾಡ್ರಿ ಈಸಿ ಆಗ್ತೈತೆ ಅಂತ. ನಮ್ಮ ರೈತರೇ, ಆ ರೈತರಿಗೆ, ರೈತರಿಂದ ನಾನು ಬಂದಿದ್ದೀನಿ ಅಂತಂದರೆ ಖಂಡಿತವಾಗಿ ನಾನು ಗೊತ್ತಿರೋದೆಲ್ಲ ಹೇಳ್ತಾ ರೈತರ ಪರ ಯಾವಾಗ ನಿಲ್ತೀನಿ ಅಂತ ಅಸೂಯೆ ಪಟ್ಕೊಂಡು ನಾವು ಅಗ್ರಿಕಲ್ಚರ್ನ ಮಾಡಿದ್ರೆ ನಿಜವಾಗ್ಲೂ ಆ ದೇವರು ಮೆಚ್ಚಲ್ಲ, ಜನನೂ ಮೆಚ್ಚಲ್ಲ, ಏನಿಲ್ಲ. ಗೊತ್ತಿರೋದನ್ನ 4 ಜನರೊಂದಿಗೆ ಹೇಳ್ಕೊಳ್ಳಿ. ಇವಾಗ ನಿಮಗೆ ವೀಡಿಯೋ ನೋಡಿ ಏನಾದರೂ ಸ್ವಲ್ಪ ಗೊತ್ತಾದರೆ 4 ಜನ ಹೇಳ್ಕೊಳ್ರಿ, ಹಿಂಗೆಲ್ಲ ಹಿಂಗೆ ಮಾಡು ಗುರು, ಸೇಫ್ಟಿಯಾಗಿ ಹೋಗ್ತದೆ ಅಂತ. ಏನೂ ತಪ್ಪಿಲ್ಲ, ಅಸೂಯೆಗಳು ಬೇಡ. ರೈತರು ಎಲ್ಲರೂ ಒಗ್ಗಟ್ಟಾಗಿ ಒಂದು ಸಮನ್ವಯದಿಂದ ಹೋದರೆ ಒಳ್ಳೆಯದು. ರೈತರಲ್ಲಿ ಈ ನಡುವೆ ಒಗ್ಗಟ್ಟುಗಳೆಲ್ಲ ಕಮ್ಮಿ ಆದೈತೆ, ದಯವಿಟ್ಟು ಅದೆಲ್ಲ ಮಾಡ್ಕೊಳಕ್ಕೆ ಹೋಗ್ಬಿಡ್ರಿ. ಈ ಔಷಧಿಗಳ ವಿಚಾರಕ್ಕೆ ಬಂದಾಗ್ಲೂ ಕೆಲವರು ಏನು ಮಾಡ್ಕೊತಾರೆ, ಏ ನೀನೇನು ಹೊಡಿತೀನಿ ನಾನು ಅದನ್ನೇ ಹೊಡೆಯೋದು ಅನ್ಕೊಂತಾರೆ. ಬೇಡ, ಏನಾದರೂ ನೀವು ಸ್ವಲ್ಪ ಚೆನ್ನಾಗಿ ಕೆಲಸ ಮಾಡ್ತಾ, ನಾನು ಇಂಥ ಜಾಗದಲ್ಲಿ ತೊಗೊಂಬಂದೆ ಹಿಂಗೆ ಕೆಲಸ ಮಾಡ್ತು ಅದನ್ನು ಬಿಡು. ಗೊಬ್ಬರ ವಿಚಾರ ಬಂತು ಅಷ್ಟೇ, ಏ ಇಂಥ ಗೊಬ್ಬರ ಬಿಡು ಚೆನ್ನಾಗಿ ಕೆಲಸ ಮಾಡ್ತು ಹೇಳ್ಕೊಳ್ರಿ, ಏನು ತೊಂದರೆ ಇಲ್ಲ. ಎಲ್ಲರಿಂದ ಎಲ್ಲರೂ, ಒಬ್ಬರಿಂದ ಒಬ್ಬರು, ಎಲ್ಲರೂ ಏನೋ ಎಲ್ಲರೂ ಏನಂತಾರಲ್ಲ ತತ್ವಜ್ಞಾನಿಗಳಲ್ಲ, ಎಲ್ಲರೂ ಈ ಭೂಮಿ ಮೇಲೆ ಹುಟ್ಟಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಕಲಿಯೋಕೆ ಬಂದಿರೋದು, ಸಾಯೋವರೆಗೂ ಕೂಡ ಕಲಿಯೋದು ಇದ್ದೇ ಇರ್ತದೆ. ಸೊ ಹಂಗಾಗಿ ನಿಮಗೆ ಗೊತ್ತಿರೋದನ್ನ 4 ಜನರೊಂದಿಗೆ ತಿಳ್ಕೊಳ್ಳಿ, ಹಂಚಿ ಅವರಿಂದ ನೀವು ಕೂಡ ಕಲೀರಿ. ಇಷ್ಟು ನಾನು ಈ ಒಂದು ವಿಡಿಯೋ ಮುಖಾಂತರ ನಿಮ್ಗೆ ಹೇಳಕ್ಕೆ ಬಂದಿದ್ದೀನಿ. ನಿಮಗೇನಾದರೂ ಈ ಒಂದು ವಿಡಿಯೋ ಇಷ್ಟ ಆಯಿತು, ಏನಾದರೂ ನಿಮಗೆ ಸ್ವಲ್ಪನಾದರೂ ಯೂಸ್ ಆಯಿತು ಅಂತಂದರೆ ನಿಮ್ಮ ಫ್ರೆಂಡ್ಸ್ ಜೊತೆಗೆ ಈ ಒಂದು ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಅಲ್ಲಿವರೆಗೂ ಗೊತ್ತಲ್ಲ, ಇನ್ನೂ ಸಬ್ಸ್ಕ್ರೈಬ್ ಮಾಡದಿದ್ದರೆ ಈ ಒಂದು ವಿಡಿಯೋಗೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ. ಎಲ್ಲರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ರೈತ.